ಹಾವೇರಿ ಜಿಲ್ಲೆಯ ಜಿಲ್ಲಾ ಕಚೇರಿ ಎದುರುಗಡೆ ಇವತ್ತು ನಾವು ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಏನು ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಮನವಿ ಕೊಡೋ ಉದ್ದೇಶ ಏನಪ್ಪಾ ಅಂದ್ರೆ, ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಮುಸ್ಲಿಂ ಸಮಾಜಕ್ಕೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತಾವಂತ ಹೇಳಿದ್ರು. ಆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಲಿಕ್ಕೆ ಮೀಸಲಾತಿಯನ್ನೇ ತಿದ್ದುಪಡಿ ಮಾಡಿ ಅವರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತಾವಂತ ಹೇಳಿದ್ರು. ಇದು ಇಡೀ ರಾಜ್ಯದಲ್ಲ, ಇಡೀ ದೇಶಕ್ಕೆ ದೊಡ್ಡದ ಅನ್ಯಾಯ. ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ಸಂವಿಧಾನವನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ಸಂವಿಧಾನವನ್ನೇ ತಿದ್ದುಪಡಿ ಮಾಡ್ತವಂದ್ರೆ ಇದು ಎಂತ ಒಂದು ದೊಡ್ಡ ಅನ್ಯಾಯ ರಾಜ್ಯದ ಜನತೆಗೆ ಅನ್ನೋದನ್ನು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ರಾಜ್ಯದಲ್ಲಿ ಎಸ್ ಸಿ ಸಮುದಾಯಕ್ಕೆ ಸಾಕಷ್ಟು ಹಣವನ್ನು ಇಟ್ಟಂತ ಕೂಡಿಟ್ಟಂತ ಹಣವನ್ನು ಅದನ್ನು ಕೂಡ ದುರ್ಬಳಕೆ ಮಾಡಿಕೊಂಡು ಬೇರೆ ಬೇರೆ ಇಲಾಖೆ ಕೊಟ್ಟಂತ ಉದಾಹರಣೆ ಸಾಕಷ್ಟು ರಾಜ್ಯದಲ್ಲಿ ಇವೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದೇ ತರನಾಗಿ ಗೌರವಾನ್ವಿತ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಲ್ಲಿ ನಾವೊಂದು ವಿನಯ ಮಾಡಿಕೊಳ್ತೇನೆ. ನೀವೆಲ್ಲ ಹಿಂದುಳಿದ ಸಮಾಜದಲ್ಲಿ ಹುಟ್ಟಿ, ಬಡತನದ ಹುಟ್ಟಿ, ರೈತರ ಮಗನಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿರಿ. ನೀವು ಎಸ್ ಸಿ ಸಮಾಜಕ್ಕೆ ಬಹಳಷ್ಟು ಒಳ್ಳೆ ಕೆಲಸ ಮಾಡಬೇಕಂತ ತಾವೆಲ್ಲ ಅನ್ಕೊಂಡಿದ್ದೀರಿ. ಆದರೆ ನಿಮ್ಮದೇ ಸಂಪುಟದಲ್ಲಿ ನಿಮ್ಮ ಮಿತ್ರ ಅಂದ್ರೆ ನಿಮ್ಮ ಡಿ ಕೆ ಶಿವಕುಮಾರ್ ಅವರು ಸಂವಿಧಾನವನ್ನೇ ತಿದ್ದುಪಡಿ ಮಾಡ್ತಾವಂತ ಈಗಾಗಲೇ ಹೇಳಿದ್ದಾರೆ. ಇದಕ್ಕೆ ನಿಮ್ಮ ಕ್ರಮ ಏನು? ತಕ್ಷಣವೇ ಅವರನ್ನು ಸಂಪುಟದಿಂದ ಕೈ ಬಿಡಬೇಕು. ಅವ್ರನ್ನ ತಕ್ಷಣವೇ ಮಂತ್ರಿಮಂಡಲದಿಂದ ಕೈಬಿಟ್ಟು ಅವರನ್ನು ತೆಗೆದುಹಾಕಿ ಬೇರೆಯವ್ರನ್ನ ಒಂದು ನಿಮ್ಮ ಸಂಪುಟಕ್ಕೆ ತೆಗೆದುಕೊಳ್ಬೇಕು. ಆದರೆ ಸಂಪುಟದಿಂದ ಕೈ ಬಿಡುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಮ್ಮ ಎಸ್ ಸಿ ಸಮಾಜಕ್ಕೆ ಆಗುವಂತ ಅನ್ಯಾಯವನ್ನು ನಾವು ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮುಖಾಂತರ ನಿಮಗೆ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ನಮ್ಮ ಎಸ್ ಸಿ ಸಮಾಜದ ಮುಖಂಡರುಗಳು ಇವತ್ತು ಮೀಸಲಾತಿಯನ್ನೇ ಇಡೀ ರಾಜ್ಯದ ಜನ ಮೀಸಲಾತಿ ನಂಬಿಕೊಂಡೇ ಇದ್ದಾರೆ. ಆ ಮೀಸಲಾತಿಯನ್ನು ತಿದ್ದುಪಡಿ ಮಾಡಿದ್ರೆ ದೇಶ ಯಾವ ರೀತಿ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋದನ್ನು ಕೂಡ ನೀವು ಊಹಿಸ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ಮೂರು ಬಾರಿ ಸಂವಿಧಾನ ತಿದ್ದುಪಡಿ ಮಾಡಿ ಅಂತೇಳಿ ನಿಮ್ಮ ಪಕ್ಷದ ಮುಖಂಡರೇ ಹೇಳ್ತಾ ಇದ್ದಾರೆ. ಆದ್ರೆ ಈ ಸಲ ಮತ್ತೇನಾದ್ರು ತಿದ್ದುಪಡಿ ಮಾಡಿದ್ದಕ್ಕೆ ಆದ್ರೆ ಮೂರನೇ ಬಾರಿಗೆ ತಿದ್ದುಪಡಿ ಮಾಡ್ದಂಗೆ ಆಗುತ್ತೆ. ಹೀಗಾಗಿ ಏನೋ ಇವತ್ತು ಎಸ್ ಸಿ ಸಮಾಜ ನಿಮ್ಮನ್ನೇ ನಂಬಿಕೆ ಹೊಂದಿದೆ. ಆ ಎಸ್ ಸಿ ಸಮಾಜವನ್ನು ಯಾವತ್ತೂ ಅನ್ಯಾಯ ಮಾಡಬೇಡ್ರಿ ಅಂತಂದು ಹೇಳಿ ತಕ್ಷಣವೇ ಸಂಪುಟದಿಂದ ಡಿ ಕೆ ಶಿವಕುಮಾರ್ ಕೈ ಬಿಡೋರಿಗೆ ನಾವು ಹೋರಾಟ ನಿಲ್ಲಿಸೋದಿಲ್ಲ. ಅವ್ರನ್ನ ಯಾವತ್ತು ನೀವು ಸಂಪುಟದಿಂದ ಕೈ ಬಿಡ್ತೀರಿ ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳುವ ಮುಖಾಂತರ ಇವತ್ತು ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮುಖಾಂತರ ಸಿದ್ದರಾಮಯ್ಯ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಈ ನಮ್ಮ.